I am a poor businessman. I come from a family of government officers. ನಾನು ಹೋಗಿ ಇಂಡಸ್ಟ್ರಿ ಮಾಡೋಕ್ಕೆ ಹೋಗಿ ಕೈ ಸುಟ್ಕೊಂಡು, ನಮ್ಮ ತಂದೆಯವರು BDA ಚೇರ್ಮನಾಗಿ ಒಂದು ಸೈಟ್ ಕೊಡಲ್ಲ ನಮ್ಮ ಮಕ್ಕಳಿಗೆ ಅಂತ ಹೇಳಿದರು. ಇವಾಗ ಪದ್ಮನಾಭ ನಗರ್ನಲ್ಲಿ ಹೆಸರಿಟ್ಟು ಅವ್ರು ಕೊಡೋಕ್ಕೆ ಬಂದಾಗಲೂ ಬೇಡ ಅಂದರು ನಮ್ಮ ತಂದೆ. IAS officer ಲಂಚ ಹೊಡೆದ್ರೆ ಬೇಕಾದಷ್ಟು ಮಾಡ್ಕೊಳ್ಬೋದು, ಗೊತ್ತಾಯ್ತಾ ನಿಮಗೆಲ್ಲ? ಎಷ್ಟು ಅವ್ರಿಗೆಲ್ಲ ಎಷ್ಟು ಸಂಬಳ ಬರುತ್ತೆ ಏನು ಅನ್ನೋದು ನಿಮ್ಗೆ ಗೊತ್ತೇ ಇಲ್ಲ. ಈಗ 6th pay commission 7th pay commission ಆಗಿ ಬರ್ತಾಯಿದೆ. 10-15 ವರ್ಷದಿಂದ ಅವ್ರ ಸಂಬಳ ಎಷ್ಟಿತ್ತು, ಅದು ಹೆಂಗೆ ಎಷ್ಟು 2-3 ಮನೆ ಮಾಡಿಕೊಂಡ್ರು, 2-3 ಕಾರ್ ಇಟ್ಕೊಂಡ್ರು, ಮಕ್ಕಳನ್ನೆಲ್ಲ ಫಾರಿನ್ಗೆ ಹೆಂಗೆ ಕಳಿಸಿದ್ರು ಓದೋಕ್ಕೆ. ನಮ್ಮ ಕ್ಯಾಪ್ಟನ್ ರಾಮದೇವ್ ಅವರು ಸರ್ವೀಸ್ನಲ್ಲಿದ್ದರು, ಏನಿತ್ತು ಅವ್ರಿಗೆ? ಬಾಡಿಗೆ ಮನೆಯಲ್ಲಿದ್ದರು ಮೈಸೂರಿನಲ್ಲಿ. ಅವರಿಗೆ ಹೇಳ್ತಾ ಇದ್ದಿದ್ದೇ ಅದು, ಗೌರ್ಮೆಂಟ್ ಸರ್ವೆಂಟ್ ಅಂದ್ರೇನು? I am a servant of the government, that means we serve the people. ಎಷ್ಟು ಜನಕ್ಕೆ ಸೈಟ್ಸ್ ಕೊಟ್ಟಿದ್ದಾರೆ? ಅವ್ರ ಟೈಮ್ನಲ್ಲೇ ಕೋರಮಂಗಲ ಡೆವಲಪ್ ಆಗಿದ್ದು, ಅವ್ರ ಟೈಮ್ನಲ್ಲೇ JP ನಗರ ಡೆವಲಪ್ ಆಗಿದೆ, ಅವ್ರ ಟೈಮ್ನಲ್ಲೇ ಬನಶಂಕರಿ ಡೆವಲಪ್ ಆಗಿದೆ.
ಓಕೆ.
ತಗೊಳ್ಳಿ. ಇದು ಕೆಳಗಡೆ ನೋಡ್ತೀರಲ್ಲ, ಅಲ್ಲೊಂದು ಟೀ ಕಪ್ಪು ಸಾಸರು ಮತ್ತು ಇದು ಮತ್ತು ಅದೇನು ಗೊತ್ತಾ ಬಲಗಡೆ
ಹ್ಮ್. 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 ಇದಾ?
ಸಣ್ಣದು ಮೇಲೆ, it is known as egg cup.
What?
Egg cup, egg egg.
Egg cup. Egg cup.
ಹ್ಞೂ
ನಾ ಟೀ ಕಪ್ ಕೇಳಿದೀವಿ, ಎಗ್ ಕಪ್ ಹೊಸ ಕಾನ್ಸೆಪ್ಟ್ ನಮಗೆ.
ಅಲ್ಲ, see, this was known as the Chota cups. Chota ಅಂತ ಇತ್ತು ಈ ಆ್ಯಂಗ್ಲೋ ಇಂಡಿಯನ್ ಇದದು word.
ಓಕೆ. Hmm.
The Britishers would get up and have tea and biscuits.
hmm.
ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ 9-9:30 ಬ್ರೇಕ್ಫಾಸ್ಟ್ ಮಾಡೋರು.
ಹ್ಮ್.
ಇದನ್ನ ಎಗ್ನ ಹಾಫ್ ಬಾಯ್ಲ್ಡ್ ಎಗ್ ಅಂತ ಮಾಡ್ತಾರೆ, ಒಳಗಡೆ ಮೆತ್ತಗಿರುತ್ತೆ, ಇದರೊಳಗಿಟ್ಟು ಒಡೆದು ಸ್ಪೂನಲ್ಲಿ ತಿನ್ನೋದು.
ಹ್ಮ್. ಗೊತ್ತಾಯ್ತು.
That's the egg cup.
O, okay.
ಇದು ಒಂದು ಜೊತೆ, and there is only for two, husband and wife, ಬೇರೆಯವ್ರಿಗಲ್ಲ ಅದು.
ಹಾಂ ಹಾಂ. ಹ್ಮ್.
ಇನ್ನೊಂದು ನಮ್ಮ ಕಸಿನ್ ಕೊಟ್ಟರು ನಮ್ಮ ತಾಯಿ, ಇಟ್ಕೊ ಜ್ಞಾಪಕಾರ್ಥವಾಗಿ ಅಂತ.
ಹ್ಮ್. ಹ್ಮ್.
These are all Satsuma vase ಅಂತ.
ಹ್ಮ್.
This is ಇದು
ಸರ್, ಇದು ಆನೆದಂಥದ್ದ?
ಅಲ್ಲ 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 ತೋರಿಸ್ತೀನಿ.
ಅಲ್ಲ. ಓಕೆ.
ಇದು ನಮ್ಮ ಗ್ರ್ಯಾಂಡ್ ಫಾದರ್ ಇದೆಲ್ಲ ಡೆಲ್ಲಿನಲ್ಲಿದ್ದಾಗ ಪಿಯೇತ್ರ ದೂರ ವರ್ಕ್ ಅಂತಾರೆ ಅದಕ್ಕೆ, ರೆಡ್ ಫೋರ್ಟ್ನಲ್ಲಿ ಮತ್ತು ತಾಜ್ ಮಹಲ್ನಲ್ಲೆಲ್ಲ
ಓಕೆ. ಹ್ಮ್. ಹ್ಮ್ ಹ್ಮ್. ಹ್ಮ್. ಟೂರಿಸಂ ಪ್ಲೇಸ್ಗಳಲ್ಲಿ.
ಅಲ್ಲಿ ಮೇಲೆ ಪಿಯೇಟ್ರಾ ಡೂರಾ ಅಂದರೆ durable semi precious stones.
ಹ್ಮ್. Okay.
Taj Mahal ಇನ್ನೇನು ಮತ್ತೆ ಕೊರೆದುಬಿಟ್ಟು ಅದನ್ನ ಹಾಕಿ ಕಾಣ್ತಿರೋದು. ಇದು ಸ್ಮಾಲ್.
ಅಮೃತ ಶಿಲೆ ಇದು. ಓಕೆ.
ಇದು
ಅದ್ರಲ್ಲಿ ನೇಮ್ ಬೋರ್ಡ್ ಎಲ್ಲ ಬರ್ಸ್ಕೊಂಡು ಈ ಥರ ಬರ್ಬೋದಿತ್ತ? ಅಂದರೆ ನಾವು ಇವಾಗ ಟೂರಿಸಂ ಪ್ಲೇಸ್ಗಳಿಗೆ ಹೋದಾಗ ಮೆಮೊರಿಗೆ ಏನಾರು ತೊಗೊಬಂದಿರ್ತೀವಲ್ಲ, ಆ ಥರ.
ಏನೇನೋ ಹಾಂ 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 ಇದು ಆಗ 1935ದು.
ಓ, ಈ ಥರ ಇದ್ದಿದ್ದಾ?
ಹಾಂ ನೋಡಿ, Mr and Mrs H C Javarayya C J.
ಓಕೆ, ನೈಸ್. ಹ್ಞೂ. ಓ, ಎರಡೂ ತೊಗೊಬಂದಿದ್ದಾರೆ, ಇಬ್ಬರ ಹೆಸರಲ್ಲೂ ಮಾಡಿದ್ದಾರೆ. ಇದು ಫ್ಯಾಮಿಲಿ ಫೋಟೋಸಾ ಸರ್?
ಇದು ನಾನು ನನ್ನ ತಂಗಿ,
ಓ ವಾವ್, ಎಷ್ಟು ಕ್ಯೂಟಾಗಿದ್ದೀರಾ ಸರ್ ಅವಾಗ ಚಿಕ್ಕ ವಯಸ್ಸಲ್ಲಿ.
ಇದು ನಾನು ನನ್ನ ತಂಗಿ, ಇದು ನಾನು.
ಹ್ಞೂ.
ನನಗೆ ಡ್ಯಾನ್ಸ್ ಮಾಡ್ತಾ ಇರೋದು.
ಓಕೆ.
ನಮ್ಮ ಮಗಳು.
ಯಾರು ಸರ್?
ಮಗಳು ಅಳಿಯ.
Okay.
See, geisha girls are entertaining ladies of the Japanese.
Okay.
It's ನಮ್ಮ ಮನೆಯವರು.
ನಮಸ್ತೆ ಮೇಡಮ್.
ಜಯ ಅಂತ, she is from Sakleshpur. The collector was also ex officio chairman of the port trust.
ಹ್ಞೂ
ಇವಾಗ ಪಣಂಬೂರ್ ಪೋರ್ಟ್ ಅಂತ ಆಗಿದೆ.
ಹ್ಞೂ
ಆವಾಗ ಇರಲಿಲ್ಲ, ಅವಾಗ ಮಂಗಳೂರೇ ಪೋರ್ಟು. ಮಂಗಳೂರಿನಲ್ಲಿ ಎರಡು ನದಿ ಸೇರುತ್ತೆ, ನೇತ್ರಾವತಿ ಆ್ಯಂಡ್ ಗುರ್ಪೂರ್ ಅಂತ.
ಹ್ಞೂ
ಸೇರಿ ತಕ್ಷಣ ಸಮುದ್ರಕ್ಕೆ ಸೇರುತ್ತದು.
ಹ್ಞೂ
ಮೌತ್ ಆಫ್ the river ಅಂತಾರೆ ಅದಕ್ಕೆ, estuary or mouth of the river ಅಂತಾರೆ ಇಂಗ್ಲೀಷ್ನಲ್ಲಿ. ಅವಾಗ ಶಿಪ್ಸಲ್ಲಿ ಅಲ್ಲಿ ಸ್ಯಾಂಡ್ ಬೆಡ್ ಇತ್ತು, ಶಿಪ್ಸ್ ಒಳಗೆ ಬರೋಕ್ಕಾಗ್ತಿರ್ಲಿಲ್ಲ. ಸಣ್ಣ ಸಣ್ಣ ಬೋಟ್ನಲ್ಲಿ ತೊಗೊಂಡು ಹೋಗೋರು.
ಹ್ಞೂ
ಇಲ್ಲಿಂದ ಕ್ಯಾಶ್ಯೂ ನಟ್ಸ್ ಆಗಲಿ ಏನೇನೋ ಐಟಮ್ಸು ಎಕ್ಸ್ಪೋರ್ಟ್ ಮಾಡೋದು.
ಹ್ಞೂ ಹ್ಞೂ
ಒಂದ್ಸಲಿ ಕ್ಯಾಪ್ಟನ್ ಕರೆಯೋನು, ಬನ್ನಿ ಲಂಚ್ಗೆ ಅಂತ.
ಓಕೆ. ಹ್ಞೂ
ಸೊ ನಾವೆಲ್ಲ ಬಾರ್ಜ್ ಅಂತ ಇರ್ತಿತ್ತು, ಅದಕ್ಕೆ ಹೆಚ್ಚಿಗೆ ಇದು ಬರ್ತಿರಲಿಲ್ಲ, ನೀರು ಆಳ ಬೇಕಾಗಿಲ್ಲ.
ಹ್ಞೂ
ಅದರಲ್ಲಿ ಹೋಗಿ ಅಲ್ಲಿಂದ ನಮ್ಮನ್ನು ಎತ್ಕೊಂಡು ಮೇಲೆ ಕರ್ಕೊಂಡು ಹೋಗೋರು. ಏನಾದರೂ ಒಂದು ಗಿಫ್ಟ್ ಕೊಡೋರು.
ಹ್ಞೂ
ಅದೊಂದು ಒರಿಜಿನಲ್ ಗಿಫ್ಟ್ ನೋಡಿ,
ಹ್ಞೂ
ಅದೊಂದು ನೋಡಿ.
ಹ್ಞೂ
ಇದು this is also an original gift by Japanese captain, ship captain.
oh Oh okay.
ಎಲ್ಲ 1916ನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ನಮ್ಮ, ಹೌದು, ನಮ್ಮ ಫಾದರ್ ಕಲೆಕ್ಟು, ನಮ್ಮ ಗ್ರ್ಯಾಂಡ್ ಫಾದರ್ದು ಪಾಟ್ ಹೋಲ್ಡರ್ ಅದು ಒಂದು ಪೇರ್.
ಹ್ಞೂ
ಇದರೊಳಗೆ ಪಾಟ್ಸ್ ಇಟ್ಟು ಗಿಡ ನಾವು ಇಡಬೇಕಾಗಿತ್ತು, ಇಟ್ಟಿಲ್ಲ.
ಪಾಟ್ ಹೋಲ್ಡರ್ ಆಗಿನ ಕಾಲದಲ್ಲಿ.
ನಂದು
ಈಗಲೂ ಆಗಿನ ಕಾಲದಲ್ಲಿ ಮಾಡೋರು ಈ ಥರ. ಇವಾಗ ನೋಡಿ, ಒಂದು ಮರದಲ್ಲಿ ಈ ಥರ ಶೇಪ್ ಕೊಡ್ಬೇಕಾದ್ರೆ ಎಷ್ಟು ದಪ್ಪ ಮರದಿಂದ ಶುರು ಮಾಡ್ಕೊಳ್ಬೇಕು ನೀವು.
ಹ್ಞೂ.
ಟೀ ಕುಡ್ ಆಗ ಸ್ಪೇನ್ ಅಲ್ಲಿ ತೊಗೊಂಡಿದ್ದು.
ಹ್ಞೂ
ಪಿಕಾಸೋ. ನಿಮ್ಗೆ ಹೇಗೆ ಸರ್ ಪಿಕಾಸೋ ಈ ಥರದ್ರ ಮೇಲೆಲ್ಲ ಇಂಟ್ರೆಸ್ಟು?
ಓಕೆ. ಅವ್ರ ಚಿತ್ರಕಲಾ?
ನನಗೆ I grow up in this atmosphere,
ಹ್ಞೂ
ಹ್ಞೂ
art ಗಿರ್ಟ್ ಬಗ್ಗೆ ಎಲ್ಲ, ಈ ಪೋರ್ಸಿಲೀನು ಅದು ಇದು. ಆಮೇಲೆ ಒಂದು ದಿವಸ ಚಿತ್ರಕಲಾ ಪರಿಷತ್ಗೆ ಹೋಗಿ ನಮ್ಮ ಇಂಡಿಯನ್ ಆರ್ಟ್ ನೋಡಿದಾಗ I got interested in 1983. ಆಮೇಲೆ ಎಲ್ಲೆಲ್ಲಿ ಹೋದಾಗ ಅದು ಆ್ಯಂಡಿ ವರಾಲ್ ಅಂತ ಅಮೇರಿಕನ್ ಆರ್ಟಿಸ್ಟ್ ನೋಡಿ, ಇದೆಲ್ಲ ಆ್ಯಂಡಿ ವರಾಲ್ ಪಿಕ್ಚರ್ಗಳು. ಅವರು he started painting on about modern day Coca Cola ಅದು ಇದು ಅಂತೆಲ್ಲ.
ಹ್ಞೂ
ಇವೆಲ್ಲ that's not called cloisonne work.
ಹ್ಞೂ ಹ್ಞೂ ಹ್ಞೂ
ಅದು ನೋಡಿ, ಹತ್ತಿರ ಹೋಗಿ ನೋಡಿ, ಅದು ಬ್ರಾಸ್ ಮೇಲೆ
ಹ್ಞೂ ಹ್ಞೂ.
ಎನಾಮಲ್ ಎಂಬೆಡ್ ಮಾಡಿರೋದು ಒಳಗೆ.
ಓ okay.
Great.
More than this ನಮ್ಮ ಮಗಳ ಮನೆಯಲ್ಲಿ ಇನ್ನೂ ಜಾಸ್ತಿ ಇದೆ.
ಹ್ಞೂ
ನಮ್ಮ ಮಗಳ ಮನೆಯಲ್ಲಿ ಇನ್ನೂ ಜಾಸ್ತಿ ಇದೆ.
ಹ್ಞೂ
ನಾವೆಲ್ಲ ಜೈನರು ಮೊದಲು, many centuries back according to Kuvempu. Rao H.C. ಜವರಾಯನವರು ರಾವ್ ಸಾಹೇಬ್ ಲೋಕಸೇವನಿವೃತ್ತ ಹೆಚ್ ಚೆನ್ನಯ್ಯನವರ ಹಿರಿಯ ಮಗ.
ಅವರು ಮಡಿಕೇರಿಯಲ್ಲಿ ಜುಲೈ 13ನೇ ತಾರೀಕು 1889ನೇ ಇಸ್ವೀಲಿ ಅವರು ಒಂದು ಮನೆ, ಚೆನ್ನೈನವ್ರದ್ದು ಬ್ರೂಕ್ ಫೀಲ್ಡ್ ಅಂತ ಹೆಸರಿನ ಮನೆಯಲ್ಲಿ ಅವರು ಹುಟ್ಟಿದ್ದು. ಲಿಟ್ಲ್ ಎಜುಕೇಷನ್ ಪ್ರೈಮರಿ ಸ್ಕೂಲೆಲ್ಲ ಮಡಿಕೇರಿಯಲ್ಲಿ ಮಾಡಿದ್ರು. ಆಮೇಲೆ ಹೈಸ್ಕೂಲ್ಗೆ ಬೆಂಗಳೂರಿಗೆ ಸೆಂಟ್ ಜೋಸೆಫ್ಸ್ ಯುರೋಪಿಯನ್ ಹೈಸ್ಕೂಲ್ನಲ್ಲಿ ಓದಿದ್ರು ಆಗಿನ ಕಾಲದಲ್ಲೇ. ಆಮೇಲೆ ಮತ್ತೆ ಮಡಿಕೇರಿಗೆ ಬಂದು ಫಿನಿಷ್ ಮಾಡಿ ಸ್ಕೂಲಿಂಗ್ನ ಸೆಂಟ್ರಲ್ ಕಾಲೇಜಿಗೆ ಸೇರಿ ಅಲ್ಲಿ ಮುಗಿಸಿ ಕೊಯಮತ್ತೂರು ಅಗ್ರಿಕಲ್ಚರಲ್ ಕಾಲೇಜಿಗೆ ಸೇರಿಕೊಂಡ್ರು. ಅಲ್ಲಿ 3 ವರ್ಷ ಕೋರ್ಸ್ ಮಾಡಿ ಇದಕ್ಕೆ ಮೈಸೂರು ಹಾರ್ಟಿಕಲ್ಚರಲ್ ಸೊಸೈಟಿಗೆ, it was called and ಆವಾಗ ಪ್ರಿನ್ಸ್ಲಿ ಸ್ಟೇಟ್ ಆಫ್ ಮೈಸೂರು ಅಂತ, ಗೌರ್ಮೆಂಟ್ ಗಾರ್ಡನ್ಸ್ ಅಂತ ಇಟ್ಟು.
ಅವಾಗ ಇದ್ದ ಮಹಾರಾಜರು. Okay
Mysuru Lalbagh was government gardens, Mysuru horticultural society ಅಂತ ಇತ್ತು.
Okay.
Mysuru horticultural department, sorry not society, department, ಅಲ್ಲಿಗೆ ಸೇರಿದ್ರು. ಆಮೇಲೆ ಅಲ್ಲಿ 913ನೇ ಇಸ್ವಿಲಿ ಅಲ್ಲಿಗೆ ಸೇರಿ ಅಲ್ಲೊಂದೆರಡು ವರ್ಷ ಆದಮೇಲೆ ಟ್ರೈನಿಂಗ್ ಮೈಸೂರಿಗೆ ಉದ್ಯಾನವನಗಳನ್ನ ಇಂಪ್ರೂವ್ ಮಾಡೋಕ್ಕೆ, ಮೇಂಟೈನ್ ಮಾಡೋಕ್ಕೆ ಮಹಾರಾಜರು ಕರೆಸ್ಕೊಂಡ್ರು.
Silver.
Presented by H.H. the Maharaja of Mysore on the occasion of the marriage of his sister Princess Vijayalakshmi Devi ಅವರು ಆ್ಯಂಡ್ ಪ್ರಿನ್ಸ್ ಶ್ರೀ ಜಯಚಾಮ ಯಾರೋ 1941ನಲ್ಲಿ.
ಓಕೆ.
ಈ ಥರದ್ದೆಲ್ಲ ಮಹಾರಾಜರು ಇನ್ವಿಟೇಷನ್ನ ಸುಮ್ಮನೆ ಹಿಂಗೆ ಕೊಟ್ಟು ಕೈನಲ್ಲಿ ಕೊಡ್ತಾ ಇರಲಿಲ್ಲ ಆಗ, ಅದ್ರ ಜೊತೆಗೆ ಒಂದು ಟ್ರೈನು ಕೊಟ್ಬಿಡೋರು.
ಅದಕ್ಕೆ ಅಲ್ವಾ ಸರ್ ಮಹಾರಾಜರು ಅಂತ ಹೇಳೋದು.
ಇವಾಗ ನಮ್ಮ ಕೊನೆ ಚಿಕ್ಕಪ್ಪನ ಮದುವೆಗೆ ಇನ್ವಿಟೇಷನ್ ಕಳಿಸಿದ್ದಕ್ಕೆ ಡಾಕ್ಟರ್ ಭಕ್ತಾರಾಮ್ಗೆ
ಹ್ಮ್.
ಅವ್ರು ತಕ್ಷಣ ಒಂದು ನವರತ್ನದ ಉಂಗುರ ಕೊಟ್ಬಿಟ್ರು.
ಓ,
ಜಸ್ಟ್ ಲೈಕ್ that. ತೆಗೆಯೋದು ಕೊಡೋದು, ತೆಗೆಯೋದು ಕೊಡೋದು.
ಇರುತ್ತಲ್ಲ ಸರ್, ಮತ್ತೆ ಅದೊಂದು. ಹಾಂ.
ಖಜಾನೆಯಲ್ಲಿ ಇರುತ್ತಲ್ಲ. ಇನ್ನೂ ಯಾರ್ಯಾರಿಗೋ ಸ್ವಲ್ಪ ಗಿಲೀಟ್ ಮಾಡಿದವ್ರಿಗಂತೂ ಸಿಕ್ಕಾಪಟ್ಟೆ ಕೊಟ್ಬಿಟ್ಟಿದ್ದಾರೆ, ಮನೆಗಳೇ ಕೊಟ್ಬಿಟ್ಟಿದ್ದಾರೆ.
ಓಕೆ.
ಆಯಿತು.
ಇಂಗ್ಲೆಂಡಿಗೆ ಹೋಗ್ತಾರೆ.
ಹೋಗಿ ಅಲ್ಲೆಲ್ಲ ಟ್ರೈನಿಂಗ್ ತೊಗೊಂಡು
I think first person ಅನ್ಸುತ್ತೆ ಅಲ್ವಾ ಸರ್ ಇಲ್ಲಿಂದ ಇಂಡಿಯಾದಿಂದ?
Indian to go to Kew Gardens and take and training.
hmm Hmm hmm
ಗೊತ್ತಾಯ್ತಾ? ಬೇರೆ ಅಲ್ಲಿ ಇರ್ತಿದ್ರು. Then Krumbiegel, he was also trained in Kew Gardens. Cameron ಅವರ ಪ್ರಿಡಿಸೆಸರ್, ಅವ್ರು ಇಂಗ್ಲೆಂಡ್ನವರು, ಲಂಡನ್ನವರೇ, ಅವರು ಅಲ್ಲಿ ಟ್ರೈನಿಂಗ್ ತೊಗೊಂಡು
ಹ್ಮ್ ಹ್ಮ್.
ಬಂದವರು. ಆಮೇಲೆ ಅಲ್ಲಿಂದ 2 ತಿಂಗಳು ಯುರೋಪ್ನ ಟ್ರಾವೆಲ್ ಮಾಡ್ತಾರೆ ಎಕ್ಸ್ಟೆನ್ಸಿವ್ ಆಗಿ.
ಓಕೆ.
ಹಾಲೆಂಡ್, ಡೆನ್ಮಾರ್ಕ್, ಜರ್ಮನಿ, ಅಲ್ಲಿ ಗಾರ್ಡನ್ಸ್ಗಳೆಲ್ಲ ಹೇಗಿದೆ ಅಂತ ನೋಡಿಕೊಂಡು ಅದರದ್ದೆಲ್ಲ ಡೈರಿ ಇದೆ. ಆ ಡೈರಿನಲ್ಲೆಲ್ಲ ತೆಗೆದಿದ್ದೇ ಇದರೊಳಗೆ ಸಿಕ್ಕಿದ್ದು.
ಹ್ಮ್. ಓ, ಫೋಟೋಸು.
ನಮಗೊಂದು ಡೈರಿ ಸಿಕ್ತು ಅವ್ರದ್ದು, ಕೈನಲ್ಲಿ ಬರೆದಿದ್ದು, ಫೋಟೋಸ್ ಅಲ್ಲ.
ಹ್ಮ್, ಹಾಂ ಹಾಂ. ಅಲ್ಲಿ ಇನ್ಫಾರ್ಮೇಶನ್ ಅವ್ರು ನೋಟ್ ಮಾಡ್ಕೊಳ್ತಾ ಇದ್ದಿದ್ದು.
ಇದು ರಿಸರ್ಚ್ 2.5 ವರ್ಷ ಆಯಿತು ಮೀರಾ ಅಯ್ಯರ್ ಬರೆಯೋಕ್ಕೆ.
ಓಕೆ.
ಆಮೇಲೆ ಅವಳು ಅಷ್ಟು ಈಸಿಯಾಗಿ ಒಪ್ತಿರ್ಲಿಲ್ಲ. ನಾವು ಇವ್ರು ಹಿಂಗೆ ಅವ್ರು ಹಂಗೆ ಅಂದರೆ ಅವೆಲ್ಲ ನನ್ಗೆ ಬೇಕು, ಪ್ರೂಫ್ ಬೇಕು ಅನ್ನೋಳು.
ಓಕೆ. ಹ್ಮ್ ಹ್ಮ್.
ಪ್ರೂಫ್ ತೊಗೊಂಡು ಮಾಡಿರೋದು.
ಹ್ಮ್ ಹ್ಮ್ ಹ್ಮ್.
ಆ್ಯಂಡ್ ಅದನ್ನ ತೀರಿಸ್ಕೊಂಡು ಬಂದಮೇಲೆ he came, joined this thing under Krumbiegel, got trained under him also.
hmm. Okay.
Then ಅದೇ ಎರಡು ಸಲ ಕ್ರುಂಬಿಗಲ್ನ ಇಂಟರ್ನ್ ಮಾಡೋದು ಅಂತಾರೆ, ಜೈಲ್ಗೆ ಹಾಕೋದು ಅನ್ನಲ್ಲ ಅವಾಗ.
ಹ್ಮ್.
Because the British were fighting the Germans there and he was a German staying here, the Britishers had to imprison him.
hmm. Okay. ಹಾಂ ಹಾಂ ಹಾಂ.
ಆಮೇಲೆ ಬಿಡ್ತಾರೆ.
ಹ್ಮ್.
ಆಮೇಲೆ ಅವರು 1932ನಲ್ಲಿ ಕ್ರಿಂಬಿಗಲ್ ರಿಟೈರ್ ಆಗ್ತಾರೆ.
ಹೇಳ್ದ.
ಅದಾದಮೇಲೆ ಬಂದರು ರಿಟೈರ್ ಆಗ್ತಾರೆ ಅವರು ಕ್ರಿಂಬಿಗಲ್ಲು.
ಓಕೆ.
ಅವರು ಬೇಕಾದಷ್ಟು, he was a landscape architect and is called a polymath.
Hmm.
Krumbiegel was called a polymath. Polymath ಅಂದರೆ man of many skills, horticulture, architecture. ಆ ಲಾಲ್ಬಾಗ್ನಲ್ಲಿರೋ ಆಫೀಸ್ ಬಿಲ್ಡಿಂಗ್ ಅವರೇ ಆರ್ಕಿಟೆಕ್ಚರ್ ಮಾಡಿರೋದು.
ಹ್ಮ್ ಹ್ಮ್.
KG ರೋಡ್ನಲ್ಲಿ ಜನತಾ ಬಜಾರ್ ಅಂತಿದೆಯಲ್ಲ, ಅದನ್ನ ಅದರ ಆರ್ಕಿಟೆಕ್ಚರು ಕ್ರುಂಬಿಗಲ್ದೇನೆ.
ಹ್ಮ್.
ಆ ಥರದವರು ಅವರೆಲ್ಲ ಡೆಡಿಕೇಟೆಡ್ ಆಗಿನ ಕಾಲದಲ್ಲಿ.
ಹ್ಮ್ ಹ್ಮ್.
ಈಗ ಬರೀ ಅದರ ವಿಚಾರ ಹೋಗೋಕೆ ಹೇಳೋಕ್ಕೆ ಅಸಹ್ಯ ಆಗುತ್ತೆ. ನನಗೆ ಎಷ್ಟು ಬರುತ್ತೆ ಅಂತ ನೋಡ್ತಿರ್ತಾರೆ ಅಷ್ಟೆ.
ಹಾಗೆ ಫೋಕಸ್ ಮಾಡೋರು.
ಹೌದೌದು, ಬ್ರಿಟಿಷ್ ಮಾಸ್ಟರ್ಸು ಅವರು ಇವರು they are accountable ಆಗ. ಹಾಂ, ಆಮೇಲೆ ಅಲ್ಲಿ
ಹಾಗಾದ್ರೆ ಇಲ್ಲೂನು ಲಾಲ್ಬಾಗ್ ಜೊತೆಗೆ ಬೇರೆ ಉದ್ಯಾನವನ ಎಲ್ಲ
ಇದು Cubbon Park, even Bugle Rock Park ಅವ್ರು ನೆಟ್ಟಿದ್ದ ಪ್ರೂಫ್ಸ್ ಇದೆ.
ಹ್ಮ್. ಹ್ಮ್.
ನಂದಿ ಹಿಲ್ಸ್ ತೋರಿಸಿದ್ನಲ್ಲ ನಿಮಗೆ, ನಂದಿ ಹಿಲ್ಸ್ ಫುಲ್ ಇನ್ಚಾರ್ಜ್ ಅವರು. ಆಮೇಲೆ ಬ್ಲಫ್ ಅಂತ ಇದೆ ನೋಡಿ, ಅದಕ್ಕೇನು ಹೇಳ್ತಾರೆ, ಶಿಂಷಾ ನದಿ ಜಲಪಾತ, ಅಲ್ಲೆಲ್ಲ ಗಾರ್ಡನ್ ಎಲ್ಲ ಆಗಿದೆಯಲ್ಲ.
ಹ್ಮ್. ಹ್ಮ್.
Kemmangundi,
ಹ್ಮ್. ಸರಿ, ಮೈಸೂರು ಬಿಟ್ಟು ಬೆಂಗಳೂರಲ್ಲೇ ಯಾಕೆ ಗಾರ್ಡನ್ ನಿರ್ಮಾಣ ಮಾಡ್ತಾರೆ sir?
that's a very good question. Britishers ಮಾಡಿದ್ದೇ ಅದು.
ಯಾಕೆ?
ಬೆಂಗಳೂರು ಮೈಸೂರನ್ನ ಮಾತ್ರ ಶೃಂಗಾರ ಮಾಡಿದ್ರು. ಅದಾದಮೇಲೆ ಮರಿಗೌಡರು ನಮಗೆ ಇಂಡಿಪೆಂಡೆನ್ಸ್ ಬಂದಮೇಲೆ ಹಳ್ಳಿಗಳಿಗೆಲ್ಲ ಹೋದರು ಬ್ರಿಟಿಷರ್ಸ್. ಯಾಕೆ ಅಂದರೆ ಬ್ರಿಟಿಷರ್ಸ್ ಅವರು
ನಾನು ಕೇಳಿದ್ದು ಮೈಸೂರಲ್ಲಿ ಮಹಾರಾಜರಿದ್ದಿದ್ದು ಅವರು.
ನಿಮ್ಗೆ ಇತಿಹಾಸ ಓದಿಲ್ವಾ? ನಮ್ಮನ್ನೆಲ್ಲ ಬಡತನದಲ್ಲಿ ಇಟ್ಬಿಟ್ಟು ಅವರಿದ್ದಿದ್ದ ಜಾಗ ಚೆನ್ನಾಗಿ ನೋಡಿಕೊಂಡ್ರು. ಕ್ಯಾಂಪ್ನ ಕಂಟೋನ್ಮೆಂಟ್ಗೂ ಸಿಟಿಗೂ ಡಿಫ್ರೆನ್ಸ್ ಇರಲಿಲ್ವಾ?
ಹ್ಮ್.
ಇದನ್ನು ಚೆನ್ನಾಗಿ ನೋಡಿಕೊಂಡ್ರು. ಮೈಸೂರನ್ನ ಚೆನ್ನಾಗಿ ನೋಡಿಕೊಂಡ್ರು, ಯಾಕಂದರೆ ಮಹಾರಾಜರಿದ್ದರು ಅಂತ.
ಹ್ಮ್.
ಹಾಸನೂ ಆ್ಯಕ್ಚುಲಿ ಹಾಸನದಲ್ಲಿ ಅಶೋಕ್ ಹೋಟೆಲ್ ಅಂತಿದೆಯಲ್ಲ, ಅದು summer palace of Mysuru Maharaja, ಗೊತ್ತಾ ಅದು? ಅದಕ್ಕೆ ರೈಲ್ವೆ ಲೈನ್ ಹಾಕಿದ್ದಿದ್ದು ಅಲ್ಲಿಗೆ, ಅರಸೀಕೆರೆ, ಮೈಸೂರು ಅರಸೀಕೆರೆ, ಅರಸೀಕೆರೆ ಹಾಸನ. ಅದೇ ಮಾಡಿದ್ದು ಬ್ರಿಟಿಷರ್ಸು. ಹಿಲ್ ಸ್ಟೇಷನ್ಸ್ನ ಡೆವಲಪ್ ಮಾಡಿದ್ರು, ಅವ್ರಿಗೆ ಹೋಗಿ ಇರೋಕ್ಕೆ ಊಟಿನ ಡೆವಲಪ್ ಮಾಡಿಕೊಂಡ್ರು. ಸೆಕೆಗಾಲದಲ್ಲಿ ಅದಕ್ಕೆ ಅಲ್ಲಿ ಅಷ್ಟೊಂದು ಜನ ಯುರೋಪಿಯನ್ಸ್ ಇದ್ರು. ನಾವು ನೋಡ್ದಂಗೆ ಎಷ್ಟು ಜನ ಯುರೋಪಿಯನ್ಸ್ ಇದ್ದರು 1950ಸ್ನೆಲ್ಲ ಬಿಟ್ಟು ಹೊರ್ಟೋದ್ರು. ಹಾರ್ಸ್ ಶೋ, ಡಾಗ್ ಶೋ ಏನೇನೋ ಇರೋದಾಗ.
ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಇಲ್ಲಿ ಇದೆಲ್ಲ ಇಂಪ್ರೂವ್ಮೆಂಟ್ ಮಾಡಿ ಎಲ್ಲ ಆಗಿನ ಕಾಲದಲ್ಲಿ garden, Bangalore is a garden city ಅಂತ ಹೆಸರು ಬಂದಿದ್ದೇ ಯಾಕಂದರೆ ಪ್ರತಿಯೊಂದು ಮನೆಯಲ್ಲೂ ಗಾರ್ಡನ್ ಇರ್ತಾಯಿತ್ತು. Not just because of Lal Bagh and Cubbon Park.
hmm.
ನೋಡಿ, ಈ ಥರ ಗಾರ್ಡನ್ ಎಲ್ಲ ಕಡೆ ಇರೋದು. ನಮ್ಮದು 1 ಎಕರೆ ಕಾಂಪೌಂಡ್ನಲ್ಲಿ ಅದರ ಹೆಸರು ಕ್ಯೂ ಗಾರ್ತ್ ಅಂತ, ನಮ್ಮ ಗ್ರ್ಯಾಂಡ್ ಫಾದರ್ ಇಟ್ಟಿದ್ದ ಮನೆ ಹೆಸರು.
ಎಲ್ಲಿ ಸರ್?
ಬಸವನಗುಡಿನಲ್ಲಿ, ಇಲ್ಲಿ police station.
okay.
Kew Garth, Kew because Kew ಗಾರ್ಡನ್ನಲ್ಲಿ ಓದಿದ್ದು. ಗಾರ್ತ್ ಅಂದರೆ ಒಂದು ಎನ್ಕ್ಲೋಷರ್ ಆಫ್ ಗಾರ್ಡನ್. ಅಲ್ಲಿ ಎಲ್ಲ ಥರದ್ದು 1 ಎಕರೆನಲ್ಲಿ ಎಲ್ಲ ಥರದ ಮರಗಳು, ಎಲ್ಲ ಥರದ ಗಿಡಗಳು ಎಲ್ಲ ಇತ್ತು.
ಓಕೆ. ಇವಾಗಲೂ ಇದೆ?
ಈಗೆಲ್ಲ ನನಗೊಂದು ಬಂತು, ನನಗೆ ಇನ್ಯಾರೋ ನಮ್ಮ ಚಿಕ್ಕಪ್ಪನಿಗೊಂದು ಬಂತು, ಇನ್ನೊಬ್ಬ ಚಿಕ್ಕಪ್ಪನಿಗೆ ಬಂತು, ಇನ್ನೇನೋ ಕಷ್ಟ ಬಂತು ಅಂತ ನಮ್ಮಜ್ಜಿ ಮಾರಿ ಇನ್ಯಾರನ್ನೋ ಮದುವೆ ಮಾಡಿಸಿದ್ರು ನನ್ನ ಮಗನ, ಅದು ಉಳ್ಕೊಳ್ಳಿಲ್ಲ ಆ ಥರ.
ಹ್ಮ್ ಹ್ಮ್.
ಬಟ್ ಆ ಮನೆ ಇದಕ್ಕಿಂತ ಚೆನ್ನಾಗಿದೆ, ನಾನು ಕಟ್ಟಿಸಿದ್ದು ಕಲ್ಲಿಂದು.
ಓಕೆ.
ಇನ್ನೂ ಕಲೆ ಅವೆಲ್ಲ ಜಾಸ್ತಿ ಇದೆ, ಇದಕ್ಕಿಂತ ದೊಡ್ಡದು.
ಹ್ಮ್
I am a poor businessman. I come from a family of government officers. ನಾನು ಹೋಗಿ ಇಂಡಸ್ಟ್ರಿ ಮಾಡೋಕ್ಕೆ ಹೋಗಿ ಕೈ ಸುಟ್ಕೊಂಡು ಸಾಲ ತೀರ್ಸೋಕ್ಕೆ ಮಾರಿದೆ.
ಹ್ಮ್. ಹಾಗಾದ್ರೆ ನಿಮ್ಮ ತಂದೆ ತಾತ ಅವರು ಏನು ಮಾಡಿಟ್ಟಿರ್ಲಿಲ್ವಾ ಸರ್ ನಿಮಗೆ? ಇವಾಗ ಅವಾಗಿನ ಅದು ರಾಜರು ಕಾಲ.
ನಮ್ಮ ತಂದೆಯವರೇನೂ ಮಾಡಲಿಲ್ಲ. ನಮ್ಮ ತಂದೆಯವರು BDA ಚೇರ್ಮನಾಗಿ ಒಂದು ಸೈಟ್ ಕೊಡಲ್ಲ ನಮ್ಮ ಮಕ್ಕಳಿಗೆ ಅಂತ ಹೇಳಿದರು.
ಹೌದಾ?
ಹಾಂ, it is against rule.
ಹ್ಮ್
ನನ್ನ ಹತ್ರ ನಮ್ಮ ಅಜ್ಜಿ ಕೊಟ್ಟಿದ್ದರು ಅಲ್ಲಿ.
ಹ್ಮ್
There is a rule which states that ಬೆಂಗಳೂರೊಳಗೆ ಯಾರಿಗಾರು ಒಬ್ರಿಗೆ ಒಂದು ಮನೆ, ಸೈಟು ಅಥವಾ ಅಪಾರ್ಟ್ಮೆಂಟ್ ಇದ್ದರೆ ಅವರು ಒಂದು ಪ್ರಮಾಣ ಪತ್ರ ಕೊಡಬೇಕಿಲ್ಲ ಅಂತ. ಆವಾಗಲೇ ಎನಿ ಸೊಸೈಟಿ ಅಥವಾ CITB ಅಥವಾ BDS eligible.
Hmm
So you so strict that you are not eligible ಅಂದರು. ಇವಾಗ ಪದ್ಮನಾಭ ನಗರ್ನಲ್ಲಿ ಹೆಸರಿಟ್ಟು ಅವ್ರು ಕೊಡೋಕ್ಕೆ ಬಂದಾಗಲೂ ಬೇಡ ಅಂದರು ನಮ್ಮ ತಂದೆ. ಈ ಮನೆಯೇ ಅವ್ರಿಗೆ ಅಂತ ಮಾಡ್ಕೊಂಡಿದ್ದು.
ಹ್ಮ್ ಹ್ಮ್.
ಇನ್ನೆಷ್ಟು ಬರ್ತಿತ್ತು ಸಂಬಳ ಆವಾಗ?
ಗೌರ್ಮೆಂಟ್ ಆಫೀಸರ್ಸ್ಗೆ. ಅಲ್ಲಿಗಲ್ಲಿಗೆ ಆಗೋದು. ನಮ್ಮನ್ನೆಲ್ಲ ಚೆನ್ನಾಗಿ ಓದಿಸಿದ್ದಾರೆ. ಆಗಿನ ಕಾಲದಲ್ಲಿ ಬಿಷಪ್ ಕಾಟನ್ಸ್ನಲ್ಲಿ ಓದಿಸಿದ್ರು. ಆಗಿನ ಕಾಲದಲ್ಲಿ NITK ಸೂರತ್ಕಲ್ಲಿಗೆ ಕಳಿಸಿದ್ರು.
ಹ್ಮ್.
ಇದ್ದಿದ್ದ ಸಾಲ ಎಲ್ಲ ತೀರಿಸಿದ್ರು ರಿಟೈರ್ ಆಗೋಕ್ಕಿಂತ ಮುಂಚೆ. ಇದ್ದರು ಆರಾಮಾಗಿ. IAS officer ಲಂಚ ಹೊಡೆದ್ರೆ ಬೇಕಾದಷ್ಟು ಮಾಡ್ಕೊಳ್ಬೋದು, ಗೊತ್ತಾಯ್ತಾ ನಿಮಗೆಲ್ಲ? ಎಷ್ಟು ಅವ್ರಿಗೆಲ್ಲ ಎಷ್ಟು ಸಂಬಳ ಬರುತ್ತೆ ಏನು ಅನ್ನೋದು ನಿಮ್ಗೆ ಗೊತ್ತೇ ಇಲ್ಲ. ಈಗ 6th pay commission 7th pay commission ಆಗಿ ಬರ್ತಾಯಿದೆ. 10-15 ವರ್ಷದಿಂದ ಅವ್ರ ಸಂಬಳ ಎಷ್ಟಿತ್ತು, ಅದು ಹೆಂಗೆ ಎಷ್ಟು 2-3 ಮನೆ ಮಾಡಿಕೊಂಡ್ರು, 2-3 ಕಾರ್ ಇಟ್ಕೊಂಡ್ರು, ಮಕ್ಕಳನ್ನೆಲ್ಲ ಫಾರಿನ್ಗೆ ಹೆಂಗೆ ಕಳಿಸಿದ್ರು ಓದೋಕ್ಕೆ? ನೀವೇನಾದ್ರು ಕ್ವೆಶನ್ ಮಾಡ್ತೀರಾ? ನೀವು ಮಾಧ್ಯಮದವರು ಏನೂ ಮಾಡಲ್ಲ. ಎಷ್ಟು ಜನ ಇದ್ದಾರೆ ಇಲ್ಲಿ ಮಿನಿಸ್ಟ್ರುಗಳು, ಅವರು ಏನಾಗಿದ್ದರು, ಅವ್ರಿಗೆ ಹೇಗೆ ಬಂತು ದುಡ್ಡು, ಅವ್ರ ಹತ್ರ ಹೇಗಿದೆ ಅಂತ ಯಾವತ್ತಾದರೂ ಮಾಡಿದ್ದೀರಾ?
ಯಾರು ಮಾಡಲ್ಲ ಸರ್.
ಮತ್ತು ಎನಿವೆ,
ಹ್ಞೂ.
ನಮ್ಮ ಕ್ಯಾಪ್ಟನ್ ರಾಮದೇವ್ ಅವರು ಸರ್ವೀಸ್ನಲ್ಲಿದ್ದರು. ಏನಿತ್ತು ಅವ್ರಿಗೆ? ಬಾಡಿಗೆ ಮನೆಯಲ್ಲಿದ್ದರು ಮೈಸೂರಿನಲ್ಲಿ. ಅದಾದಮೇಲೆ ಅವರು ಇಲ್ಲೆಲ್ಲ ಚೆನ್ನಾಗಿ ಸರ್ವೀಸ್ ಮಾಡಿ, ಅವರ masters were British masters, finally answerable to the Mysore Maharaja also. ಇವಾಗ ಅವರು Lord Linlithgow, when he decided to give the title of Rao Bahadur, he writes to their office, writes to the Mysore Maharaja, can we give this title to so and so ಅಂತ. ಎಸ್ ಅಂದರು ಮಹಾರಾಜರು. Double check.
ಹ್ಮ್.
ಆಮೇಲೆ ನಿಮಗೆ ಒಂದು ಡಿಫ್ರೆನ್ಸ್ ಗೊತ್ತಾ ಟೈಟಲ್ಸ್ಗೂ ಅವಾರ್ಡ್ಸ್ಗೂ? What is Rao Bahadur? It's a title.
Title ಅಂದ್ರೆ ಬಿರುದು. ಓಕೆ. ಹ್ಮ್.
ಅವಾರ್ಡ್ ಅಂದ್ರೇನು? ನಿಮ್ಮ ಭಾರತ ರತ್ನ, ಪದ್ಮಭೂಷಣ, ಪದ್ಮಶ್ರೀ ಅವೆಲ್ಲ ಅವಾರ್ಡ್ಸು. ಅದರ ಹೆಸರಿಗಿಂತ ಮುಂಚೆ ಮುಂದೆ ಇಟ್ಕೊಳಂಗಿಲ್ಲ.
ಹ್ಮ್.
ಪದ್ಮಶ್ರೀ ಸೋ ಆ್ಯಂಡ್ ಸೋ ಅಂತ ಇಟ್ಕೊಳಂಗಿಲ್ಲ, ಬಟ್ ಟೈಟಲ್ನ ಇಟ್ಕೊಳ್ಬೋದು, ರಾವ್ ಬಹದ್ದೂರ್ ಸೋ ಆ್ಯಂಡ್ ಸೋ ಅಂತ.
ಸರ್ ಈ ಥರ.
ಕರ್ನಲ್ ಅಂತ ಇಟ್ಕೊಳ್ಬೋದು, ಬ್ರಿಗೇಡಿಯರ್ ಅಂತ ಇಟ್ಕೊಳ್ಬೋದು, ಅವೆಲ್ಲ ಟೈಟ್ಲ್.
ಹ್ಮ್.
ಆಮೇಲೆ ಜಸ್ಟಿಸ್ ಅಂತ ಇಟ್ಕೊಳ್ಬೋದು, ಬಟ್ ಪದ್ಮಶ್ರೀ ಪದ್ಮಭೂಷಣ ಎಲ್ಲ ಇಟ್ಕೊಳ್ತಾರಲ್ಲ, ಇಟ್ಕೊಳಂಗಿಲ್ಲ, ಅವೆಲ್ಲ ಅವಾರ್ಡ್ಗಳು. ಎನಿವೆ, ಸೊ ಅಲ್ಲಿ ಇಲ್ಲಿ ರಿಟೈರ್ ಆದಮೇಲೆ ಅಲ್ಲಿಂದ ಅವರು ಒಂದು ಆಪರ್ಚುನಿಟಿ ಸಿಕ್ತು, ಒಂದು ಅವಕಾಶ. ನವಾಬ್ ಆಫ್
ಭೋಪಾಲ್.
ಭೋಪಾಲ್ ಅವರ ಈ ನವಾಬ್ ಪಟೌಡಿ ಅಂತ ಕ್ರಿಕೆಟ್ ಕ್ಯಾಪ್ಟನ್ ಕೇಳಿದ್ರಲ್ಲ, ಅವರ ಅಜ್ಜಿ
ಹ್ಞೂ.
ಅಲ್ಲಿ ಹೋದರು. ಅಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ 57 ವಯಸ್ಸು ಅವರು ತೀರೋದಾಗ. ಇನ್ನೊಂದು 10 ವರ್ಷ ಇದ್ದಿದ್ದರೆ ನಾವು ಇನ್ನೂ ಜೋರಾಗಿರ್ತಾಯಿದ್ವಿ. ನಮ್ಮ ಮನೆಯವರು
ತಾನೆ ಸರ್?
ಫ್ಯಾಮಿಲಿ ಇಲ್ಲೇ ಇದ್ದರು, ಅವ್ರು ಅಲ್ಲಿಗೆ ಹೋಗಿದ್ರು.
ಜಸ್ಟ್ ಫಾರ್ ವರ್ಕ್, ಕೆಲಸದ ಮೇಲೆ.
ಹೌದು, ಸಂಬಳ ಬೇಕಾಗಿತ್ತಲ್ಲ. ಡೆಲ್ಲಿಗೆ ಹೋಗಿದ್ದು ಯಾಕೆ? ಅದರಲ್ಲಿ ಇದೆಯಲ್ಲ ಅಲ್ಲಿ ಫಾರ್ ಬೆಟರ್ ಎಮಾಲ್ಯುಮೆಂಟ್ಸ್, ಅಲ್ಲಿ ಜಾಸ್ತಿ ಸಂಬಳ ಕೊಡ್ತಾರೆ ಅಂತ ಹೋದರು. 4 ಜನ 5 ಜನ ಮಕ್ಕಳನ್ನ ಸಾಕಬೇಕಾಗಿತ್ತಲ್ಲ. ಆಮೇಲೆ ಅವರು ಲಿವಿಂಗ್ ವಾಸ್ ಕ್ವೈಟ್ ಹೈ, ಒಳ್ಳೊಳ್ಳೆ ಡ್ರೆಸ್ಸು, ಒಳ್ಳೊಳ್ಳೆ ಡ್ರಿಂಕ್ಸು, ಒಳ್ಳೊಳ್ಳೆ ಇದು ಅದೆಲ್ಲ ಮಾಡೋರು. ಸ್ವಲ್ಪ ಯುರೋಪಿಯನ್ ವೇ ಆಫ್ ಲೈಫ್ಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ರು.
ಹ್ಮ್.
ವೆಸ್ಟರ್ನೈಸೇಷನ್, ವೆಸ್ಟರ್ನೈಸೇಷನ್.
ಹಾಂ, Westernised, correct. Brown Saheb ಅಂತಾರಲ್ಲ.
ಹ್ಮ್. ಅದೇ ಕೆಲವೊಂದು ಫೋಟೋಸ್ಗಳಲ್ಲೆಲ್ಲ ನೋಡ್ತೀವಲ್ಲ ಆ ಥರ.
ನವೆಂಬರ್ 5, 1915ರಲ್ಲಿ ಹುಟ್ಟಿದ್ದವರು. ಹುಟ್ಟಿ ಇಲ್ಲಿ ಫೋರ್ಟ್ ಹೈಸ್ಕೂಲ್ನಲ್ಲಿ ಓದಿ, ಸೆಂಟ್ರಲ್ ಕಾಲೇಜ್ನಲ್ಲಿ ಓದಿ ಗೌರ್ಮೆಂಟ್ ಸರ್ವೀಸಿಗೆ ಸೇರಿದ್ರು. ಯಾವ್ಯಾವುದೋ ಡಿಪಾರ್ಟ್ಮೆಂಟ್ನಲ್ಲಿದ್ದು ಕೊನೆಗೆ Bangalore city corporation CITB chairman ಆಗಿ ರಿಟೈರ್ ಆದರು. ಅವರು ಅವ್ರ ತಂದೆ ಮಾಡ್ದಂಗೆ ಎಲ್ಲ ಕಡೆಯೂ ಅಭಿವೃದ್ಧಿ ಮಾಡಿಕೊಂಡು ಜನರಿಗೆ ಸಹಾಯ ಮಾಡಿ. ಅವರು ಹೇಳ್ತಾ ಇದ್ದಿದ್ದೇ ಅದು, ಗೌರ್ಮೆಂಟ್ ಸರ್ವೆಂಟ್ ಅಂದ್ರೇನು? I am a servant of the government. That means we serve the people. We have been put there and given salary to serve the people. ಇವಾಗಲೂ ಜನರು ಹೇಳ್ತಾಯಿದ್ರು, ನಿಮ್ಮ ತಂದೆ ಹತ್ರ ಹೋದರೆ ನಗಾಡ್ಕೊಂಡು ನಗಾಡ್ಕೊಂಡು ಒಂದು ಸೈನ್ ಹಾಕ್ಕೊಡೋರು ಅಂತ. ಗೊತ್ತಾಯ್ತಲ್ಲ? ಇವಾಗ ಅಷ್ಟು ಈಸಿಯಾಗಿ ಒಂದು ಸೈನ್ ಹಾಕ್ಸ್ಕೊಂಡ್ಬಿಟ್ಟು ಒಂದು ಪೇಪರ್ ಅಂತ ಎಷ್ಟು ಜನಕ್ಕೆ ಸೈಟ್ಸ್ ಕೊಟ್ಟಿದ್ದಾರೆ. ಅವ್ರ ಟೈಮ್ನಲ್ಲೇ ಕೋರಮಂಗಲ ಡೆವಲಪ್ ಆಗಿದ್ದು, ಅವ್ರ ಟೈಮ್ನಲ್ಲೇ JP ನಗರ ಡೆವಲಪ್ ಆಗಿದ್ದು, ಅವ್ರ ಟೈಮ್ನಲ್ಲೇ ಬನಶಂಕರಿ ಡೆವಲಪ್ ಆಗಿದೆ. ಕರೆದು ಕರೆದು ಕೊಡೋರಂತೆ. ಯಾರಾದರೂ ನಮ್ಮ ಮೈಸೂರು ದೇಶದವರು ರಾಂಚಿ, ಬಿಲಾಯಿ, ಒರಿಸ್ಸಾ, ಮಧ್ಯಪ್ರದೇಶನಲ್ಲೆಲ್ಲ ಸ್ಟೀಲ್ ಮಿಲ್ಸು, ಸೆಂಟ್ರಲ್ ಗೌರ್ಮೆಂಟ್ ಇದಕ್ಕೆ ಹೋದಾಗ ಅವ್ರು ಯಾರಾದರೂ ಅವ್ರ ಆಫೀಸ್ CITBಗೆ ಬಂದರೆ ಕೇಳೋರಂತೆ, ನೀವು ಎಷ್ಟು ದಿವಸ ರಜದಲ್ಲಿದ್ದೀರಾ ಅಂತ. 15 ದಿವಸ ಸರ್ ಅಂತ. ಜೀಪ್ನಲ್ಲಿ ತರಿಸ್ಬಿಟ್ಟು ಕರ್ಕೊಂಡೋಗ ಅಸಿಸ್ಟೆಂಟ್ ಇಂಜಿನಿಯರ್ಗೆ, ಎಲ್ಲಿ ಬೇಕೋ ಸೈಟು, ಎಷ್ಟು ದುಡ್ಡಿದೆಯೋ ಅವ್ರಿಗೆ ಕಟ್ಟೋಕ್ಕೆ ಈವಾಗಲೇ ಅಲಾಟ್ ಮಾಡಬೇಕು. ಅವ್ರು ಇರೋದೇ 15 ದಿವಸ, ಅವ್ರ ಹೆಂಡತಿ ಮಕ್ಕಳ ಜೊತೆ ಇಲ್ಲಿದ್ದು ವಾಪಸ್ ಹೋಗಬೇಕು ಅಂತ ಅಲಾಟ್ ಮಾಡಿಕೊಡೋರಂತೆ ಸೈಟ್ನ. ನಾವು ನಮ್ಮ ತಂದೆ ತೀರೋದಾಗ ಪೇಪರ್ನಲ್ಲಿ ಭಾಳ ಹಾಕಿಸ್ತಾ ಇದ್ದೆ ನಾನು, ಅವರು ಸತ್ತಿದ್ದ ದಿನ ಚಂದ. ಅದನ್ನು ನೋಡಿಕೊಂಡು ಯಾರೋ ಆ ಅಡ್ವರ್ಟೈಸಿಂಗ್ ಏಜೆಂಟ್ಸ್ ಮೂಲಕ ಮಾಡಿಸ್ತಿದ್ದೆ. ಅವನ ಹತ್ರ ಹೋಗಿ ಅವನು ನನ್ನ ನಂಬರ್ ತೊಗೊಂಡು ಅವ್ರ ಹತ್ರ ಗೃಹ ಪ್ರವೇಶಕ್ಕೆ ಕರೆದಿದ್ದಾರೆ. ಯಾರೂ ಗೊತ್ತೇ ಇಲ್ಲ ನನಗೆ. ಮಿಡ್ಲ್ ಈಸ್ಟ್ನಲ್ಲಿ ಕೆಲಸ ಮಾಡ್ತಿದ್ರಂತೆ. ಏನೋ ಬಂದು ಆಫೀಸ್ನಲ್ಲಿ ಹೋಗ್ಬಿಟ್ಟು ಒಂದು ಕಾರ್ಡ್ ಕೊಟ್ರಂತೆ. ಏನು ಮಾಡ್ತಿದ್ದೀರೋ ಇಂಥ, ಏನು ನಿಮಗೆ ಒಂದು ಸೈಟ್ ಬೇಕಾ? ಹೌದಾ, ಎಲ್ಲಿ ಬೇಕು? ಎಲ್ಲಾದರೂ ಕೊಡಿ ಸ್ವಾಮಿ ಅನ್ನ. ಒಳ್ಳೆ ಜಾಗ ಇದೆ ಒಂದು ಇಲ್ಲಿ ಜಯನಗರ್ನಲ್ಲಿ, ಅದೇ ಅದೇ ಇದಿದೆ ನೋಡಿ ಅಲ್ಲಿ ಮಿನಿ ಫಾರೆಸ್ಟ್ ಅಂತ ಇದೆ ಜಯನಗರ ಹತ್ರ, ಕುಮಾರಸ್ವಾಮಿ, ಅಲ್ಲಿ ಕರ್ಕೊಂಡೋದ್ರು. ತಕ್ಷಣ 40-60 ಸೈಟ್ ಕೊಟ್ಟು, ದುಡ್ಡಿದೆಯಾ ಕಟ್ಟೋಕ್ಕೆ ಅದರಂತೆ. ಇದೆ ಸರ್ ಅಂದ್ರೆ, ಹಂಗಾರೆ ಕಟ್ಟಿ ಅಂತ. ಎಷ್ಟೋ ಜನ ದುಡ್ಡಿಲ್ಲ ಅಂದರೆ 3 ತಿಂಗಳು ಟೈಮ್ ಕೊಡ್ತೀನಿ ಕಟ್ಟು, ಅಲಾಟ್ ಮಾಡಿಬಿಡ್ತೀನಿ, ಒಂದು 10% ಕೊಟ್ಟು ಇನ್ನು ಬಾಕಿದು ನಿಮ್ಮ ಹೆಂಡ್ತಿ ಒಡವೆನ ಅಡ ಇಟ್ಟು ಕಟ್ಬಿಡು. ಅದಕ್ಕೆ ಹೆಸರಿಟ್ಟಿದ್ದು ಪದ್ಮನಾಭ ನಗರ ಅಂತ, ಇನ್ನೇನಕ್ಕೂ ಅಲ್ಲ. ನಮ್ಮದಲ್ಲ ಜಾಗ ಅದು, ನಮಗೊಂದು ಸೈಟ್ ಇಲ್ಲ. ತಂದೆ ತೀರೋದಾಗ ಇದೊಂದು ಮನೆ, ಪೆನ್ಷನ್ನು 4.75 ಲಕ್ಷ FD, ಅದು ಏನು LIC, provident fund ಅದೆಲ್ಲ ಕಮ್ಯೂಟಾಗಿ ಬಂದಿದ್ದು ದುಡ್ಡಷ್ಟು. ತೃಪ್ತಿಯಾಗಿದ್ದರು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.